ಆತ್ಮೀಯ ರೈತ ಬಾಂಧವರೇ ಮತ್ತು ವೀಕ್ಷಕರೇ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನೀವು ಕೂಡ ಈ ರಸಗೊಬ್ಬರ ಮತ್ತು ಕೀಟನಾಶಕ ಮಾರಾಟ ಮಳಿಗೆಯನ್ನ ನಿಮ್ಮ ಊರಲ್ಲಿ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ? ನಿಮ್ಮ ಹತ್ತಿರ ಯಾವುದೇ ಡಿಗ್ರಿ ಇಲ್ಲದೆ ಇದ್ರೂ ಕೂಡ ನೀವು ಈ ರಸಗೊಬ್ಬರ ಮತ್ತು ಕೀಟನಾಶಕ ಮಾರಾಟ ಮಳಿಗೆಯನ್ನ ನಿಮ್ಮ ಊರಲ್ಲಿ ಸ್ಟಾರ್ಟ್ ಮಾಡ್ಬೋದು. ಹೌದು, ನೀವು ಕೂಡ ಯಾವುದೇ ಈ B S C agriculture, diploma in agriculture, ನಿಮ್ಮ ಹತ್ತಿರ ಯಾವುದೇ ಡಿಗ್ರಿ ಇಲ್ಲದೆ ಇದ್ರೂ ಕೂಡ ನೀವು ಈ ರಸಗೊಬ್ಬರ ಮತ್ತು ಕೀಟನಾಶಕವನ್ನು ಮಾರಾಟ ಮಾಡಬಹುದು. ಭಾರತ ಸರ್ಕಾರವು ಒಂದು ಹೊಸ ಕೋರ್ಸ್ನ ಬಿಡುಗಡೆ ಮಾಡಿದೆ. ಈ ಕೋರ್ಸ್ನ ಹೆಸರು ಬಂದು DAESI ಅಂತ ಹೇಳಿ, Diploma in Agriculture Extension Service for Input Dealers ಅಂತೇಳಿ. ಇನ್ನು ಕನ್ನಡದಲ್ಲಿ ಹೇಳೋದಾದರೆ, ಈ ಕೃಷಿ ಪರಿಕರಗಳನ್ನು ಯಾರು ಮಾರ್ತಾ ಇರ್ತಾರೆ ಮತ್ತು ಯಾರು ಮಾರಬೇಕು ಅನ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಈ DAESI ಕೋರ್ಸ್ನ ನೀಡಿದ್ದಾರೆ. ಇನ್ನು ಇದನ್ನು ಯಾವ ರೀತಿ ಈ DAESI ಕೋರ್ಸ್ನ ನಾವು ಕಲಿಬೇಕು ಮತ್ತು ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಕೋರ್ಸ್ನ ಒಟ್ಟು ಕಾಲಾವಧಿ ಬಂದು ನಲವತ್ತೆಂಟು ವಾರ ಇರುತ್ತೆ. ಈ ನಲವತ್ತೆಂಟು ವಾರದಲ್ಲಿ ನಿಮಗೆ ನಲವತ್ತು ವಾರ ನಿಮಗೆ ಕ್ಲಾಸ್ ಇರುತ್ತೆ. ಕ್ಲಾಸ್ ಅಂದರೆ ಈ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು ಅಥವಾ ಕೃಷಿ ವಿಜ್ಞಾನ ಕಾಲೇಜುಗಳಲ್ಲಿ ನಿಮಗೆ ಪಾಠವನ್ನು ಮಾಡ್ತಾರೆ. ಇನ್ನು ಉಳಿದ ಎಂಟು ವಾರ ನಿಮಗೆ ಫೀಲ್ಡ್ ವಿಸಿಟ್ ಇರುತ್ತೆ. ಇದರಲ್ಲಿ ನಿಮಗೆ ಈ ಕೃಷಿಗೆ ಸಂಬಂಧಪಟ್ಟ ಕೇಂದ್ರಗಳಿಗೆ ಅಥವಾ ನಿಮ್ಮ ಸುತ್ತಮುತ್ತಲು ಯಾರಾದರೂ ಪ್ರಗತಿಪರ ರೈತರಿದ್ದರೆ ಅಂತಹ ಸ್ಥಳಗಳಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇನ್ನು ಈ ನಲವತ್ತೆಂಟು ವಾರದಲ್ಲಿ ನಿಮಗೆ ವಾರಕ್ಕೆ ಒಂದು ದಿನ ಕ್ಲಾಸ್ ಮಾತ್ರ ಇರುತ್ತೆ. ಅಂದರೆ ವಾರದಲ್ಲಿ ಒಂದೇ ದಿನ ನೀವು ಈ ಕ್ಲಾಸ್ನ ಅಟೆಂಡ್ ಆಗಬೇಕಾಗಿರುತ್ತೆ. ಅದು ಯಾವ ದಿನ ಅಂತ ಹೇಳಿ ನೀವೇ ಡಿಸೈಡ್ನ ಮಾಡ್ಬೋದಾಗಿರುತ್ತೆ. ಈ ವರ್ಷ ನೀವು ಎಷ್ಟು ಜನ ಈ ಕೋರ್ಸ್ನ ಮಾಡಿರ್ತೀರಲ್ಲ, ಅವರೆಲ್ಲ ಸೇರಿ ನೀವು ಒಪ್ಪಿಗೆ ಮೇರೆಗೆ ಯಾವ ದಿನ ನಿಮ್ಗೆ ಅನುಕೂಲ ಆಗುತ್ತಲ್ಲ ಆ ವಾರನ ಡಿಸೈಡ್ ಮಾಡಿ ಅದೇ ವಾರನ ಅವರು ಕ್ಲಾಸ್ನ ಇಟ್ಕೊತಾರೆ. ಇನ್ನು ಈ ಕೋರ್ಸ್ಗೆ ಅಂದಾಜು ಖರ್ಚು ಎಷ್ಟು ಆಗ್ಬೋದು ಅಂತ ನೋಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ಬೋದು. ಇನ್ನು ಇದರಲ್ಲಿ ನಿಮಗೆ ಕೆಲವು ಕಡೆ ಹತ್ತು ಸಾವಿರ ರೂಪಾಯಿಂದ ಗೌರ್ಮೆಂಟ್ ಸಬ್ಸಿಡಿ ಕೂಡ ಸಿಗುತ್ತೆ. ಇನ್ನು ನಿಮಗೆ ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮ ತಾಲೂಕು ಕೃಷಿ ಜಂಟಿ ಅಧಿಕಾರಿಗಳನ್ನ ಇರ್ತಾರಲ್ಲ, ಅವರನ್ನ ಭೇಟಿ ಕೊಡಿ. ಅಥವಾ ನಿಮ್ಮ ಹತ್ತಿರ ಯಾವುದಾದ್ರೂ ಕೃಷಿ ವಿಶ್ವವಿದ್ಯಾಲಯಗಳಿದ್ರೆ ಅಲ್ಲಿ ಭೇಟಿ ಕೊಟ್ಟು ನೀವು ಇನ್ನಷ್ಟು ಮಾಹಿತಿಯನ್ನು ಪಡ್ಕೋಬೋದು. ಇನ್ನು ಆದಷ್ಟು ಜನ ಈ ಕೋರ್ಸ್ನ ಮಾಡಿ ನಿಮ್ಮ ಊರಲ್ಲಿಯೇ ನೀವು ಸ್ವಂತ ಉದ್ಯಮವನ್ನು ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ಸಹಾಯ ಅನ್ಕೊಂತೀನಿ. Thank you for watching. ಧನ್ಯವಾದಗಳು.